ಇದು ನಕಲಿ ವೈದ್ಯರು ಅನ್ನೋದು ಒಂದು ಜಾಲ, ಇಡೀ ನಮ್ಮ ರಾಜ್ಯದಲ್ಲೇ ಹರಡಿರುವಂಥ ಜಾಲ. ಕೋಲಾರದಲ್ಲಿ ಇಲ್ಲೇ ಹೆಚ್ಚಿನ ನಕಲಿ ವೈದ್ಯರ ಒಂದು ವೈದ್ಯಕೀಯ ಪೈಲ್ಸ್ ಮತ್ತು ಪಿಸ್ತೂಲ ಅಂತೇಳಿ ಒಂದು ಮಾನವನಿಗೆ ಬರುವಂಥ ಒಂದು ಸಮಸ್ಯೆ. ಅದಕ್ಕೂ ಸಹ ಈ ಒಂದು ಆರ್ ಎಂ ಪಿ ಅಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಸ್ ಇವಾಗೂ ಸಹ ನಮ್ಮೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಮಂತ್ರಿಗಳೇ. ನೀವು ಬಂದಾಗ ಇದು ಭಾಳ ಸೀರಿಯಸ್ ಆಗಿ ಮಾಡಿ ಕ್ರಮ ತಗೊಂಡಿದ್ದೀರಿ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಏಳ್ನೂರ ಇಪ್ಪತ್ತೊಂದು, ಸನ್ಮಾನ್ಯ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ನಾನು ನಕಲಿ ವೈದ್ಯರ ಬಗ್ಗೆ ಮಂತ್ರಿಗಳು ಕೋಲಾರಕ್ಕೆ ಬಂದವು ಸಹ ಸಾಕಷ್ಟು ಚರ್ಚೆ ಆಗಿತ್ತು. ಆ ಸಮಯದಲ್ಲಿ ಈ ಏನು ಆರೋಗ್ಯ ಇಲಾಖೆಯವರು ಈ ಜಿಲ್ಲೆಯಾದ್ಯಂತ ಒಂದು ಡ್ರೈವ್ನ ಮಾಡಿ ಎಲ್ಲ ಕ್ಲೋಸ್ ಸಹ ಮಾಡಿದ್ದಾರೆ. ಅಂದರೆ ಈಗ ಮಂತ್ರಿಗಳ ಉತ್ತರದ ಪ್ರಕಾರನೇ ನೂರ ಮೂವತ್ತ್ನಾಲ್ಕು ಅಂಥ ವೈದ್ಯ ಸಂಸ್ಥೆಗಳನ್ನು ನಾವು ಮುಚ್ಚಿದ್ದೇವೆ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಕೋಲಾರದಲ್ಲಿ ಮತ್ತು ಬೆಳಗಾಮಲ್ಲಿ ನೀವು ಕೊಟ್ಟಿರೋ ಮಾಹಿತಿ ಪ್ರಕಾರ ಇಲ್ಲೇ ಹೆಚ್ಚಿನ ನಕಲಿ ವೈದ್ಯರ ಒಂದು ವೈದ್ಯಕೀಯ ಆ ಕ್ಲಿನಿಕ್ಗಳನ್ನು ಮುಚ್ಚಲಾಗಿದೆ ಅಂತ ಹೇಳ್ತಾರೆ. ಬೇರೆ ಜಿಲ್ಲೆಗಳಲ್ಲಿ ಒಂದು, ಎರಡು, ಮೂರು ಅಂದರೆ ನಾನು ಹೇಳೋದು ನಂದು ಈ ಕೋಲಾರಕ್ಕೆ ಸೀಮಿತವಾಗಿ ನಾನು ಪ್ರಶ್ನೆ ಕೇಳಿದ್ರೂ ಸಹ ಇದು ನಕಲಿ ವೈದ್ಯರು ಅನ್ನೋದು ಒಂದು ಜಾಲ, ಇಡೀ ನಮ್ಮ ರಾಜ್ಯದಲ್ಲೇ ಹರಡಿರುವಂಥ ಜಾಲ. ನಮ್ಮ ಇದಕ್ಕೆ ನಾನು ಕಾನೂನು ಇದೆ ಅಂತ ನಾನು ಸಹ ಕೇಳಿದ್ದೆ. ಅದಕ್ಕೆ ಮಂತ್ರಿಗಳು ಕಾನೂನನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಭಾಪತಿಗಳೇ, ನಿಮ್ಮ ಮುಖಾಂತರ ಮಂತ್ರಿಗಳಿಗೆ ಈ ಉತ್ತರದಲ್ಲಿ ಕೊಟ್ಟಿರುವಂಥ ವಿಚಾರ ನಾನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾಯ್ದೆಯಲ್ಲಿ ಕ್ವಾಲಿಫಿಕೇಷನ್ ಇದ್ದು ಅವರು ನೋಂದಾವಣಿ ಮಾಡದೇ ಇದ್ದರೆ ಈ ಒಂದು ಕಾಯ್ದೆ ಪ್ರಕಾರ ಅವ್ರಿಗೆ ಏನು ಮಾಡಬೇಕು ಅಂದರೆ ಆರು ವರ್ಷದ ತನಕ ಶಿಕ್ಷೆ ಮತ್ತು ವಿಸ್ತರಿಸಬಾರ್ದಂಥ ಒಂದು ಲಕ್ಷ ರೂಪಾಯಿವರೆಗೂ ದಂಡ ಅಂತ ನೀವು ಹೇಳಿದ್ದೀರಿ. ಅಂದರೆ ಅವ್ರಿಗೆ ಕ್ವಾಲಿಫಿಕೇಷನ್ ಇದ್ದೋರ, ಕ್ವಾಲಿಫಿಕೇಷನ್ ಇಲ್ಲದೇ ಇರೋರ? ನನ್ನ ಪ್ರಶ್ನೆ, ಏನೂ ಕ್ವಾಲಿಫಿಕೇಷನ್ ಇಲ್ಲದೆ ಏನದು ಅವರ ಒಂದು ಅನುಭವದ ಮೇಲೆ, ಅಂದರೆ ಅನುಭವದ ಮೇಲೆ ನಕಲಿ ಔಷಧಿಗಳು ಮತ್ತು ನಕಲಿ ಟ್ರೀಟ್ಮೆಂಟ್ ಆ ಥರ ಕೊಡ್ತಿರೋದು ನೋಡಿ.
ಕಂಪೌಂಡರ್ ಇದ್ದವರು.
ನೀವು ಕೊಡ್ತಿರೋ ಸ್ಟೇಟ್ಮೆಂಟ್ ಪ್ರಕಾರನೇ ಎಲ್ಲ ನಕಲಿ ಕ್ಲಿನಿಕ್ಗಳು ಗ್ರಾಮೀಣ ಭಾಗದಲ್ಲಿ ಹೆಚ್ಚಿಗೆ ಅವರು ಪ್ರಾರಂಭ ಮಾಡಿದ್ದಾರೆ. ಪಾಪ ಮುಗ್ಧರ ಜನಕ್ಕೆ ಗೊತ್ತಾಗೋದಿಲ್ಲ. ಡಾಕ್ಟ್ರ್ ಅಂತೇಳಿ ಬೋರ್ಡ್ ಹಾಕ್ಕೊಂಡಿರ್ತಾರೆ, ಸ್ಟೆಥೋಸ್ಕೋಪ್ ಹಾಕ್ಕೊಂಡ್ರು ಒಂದು ಬೋರ್ಡ್ ಹಾಕ್ಬಿಡ್ತಾರೆ, ಅವ್ರಿಗೆ ಸ್ಟೀರಾಯ್ಡ್ಸು ಅದು ಇದು ಕೊಟ್ಟು ಅವ್ರ ಆರೋಗ್ಯನ ಹಾಳು ಮಾಡ್ತಿದ್ದಾರೆ. ಈ ಆರೋಗ್ಯ ಇಲಾಖೆ ಅಂತಿರೋದು ಆ ಅನಾರೋಗ್ಯ ಆದಾಗ ಆ ಆರೋಗ್ಯ ಕೊಡಿಸುವಂಥ ಬದಲು ಇಂಥ ಒಂದು ನಕಲಿ ವೈದ್ಯರು ಇವತ್ತಿನ ದಿವಸ ಆರೋಗ್ಯದ ಸ್ವಾಸ್ಥ್ಯನ ಹಾಳು ಮಾಡ್ತಿದ್ದಾರೆ. ಇದಕ್ಕೆ ಒಂದು ಸೂಕ್ತವಾದಂಥ ಕಾನೂನು ನೀವು ಕೊಟ್ಟರು ಏನು ಇವತ್ತು ಕಾನೂನಿದೆ, ಎರಡು ಸಾವಿರದ ಹದಿನೇಳರಲ್ಲಾಗಿ ಎರಡು ಸಾವಿರದ ಹದಿನೆಂಟರಿಂದ ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂತ ನೀವು ಹಾಕಿದ್ದೀರಿ. ಅದರಲ್ಲಿ ನೀವು ಹಾಕಿರೋ ನೀವು ಹೇಳಿದ ಪ್ರಕಾರ ನೋಡಿ, ಯಾವೊಬ್ಬ ವ್ಯಕ್ತಿಯು ಏಳನೇ ಪ್ರಕರಣದ ಅಡಿಯಲ್ಲಿ ಮಂಜೂರು ಮಾಡಲಾಗುವ ನೋಂದಣಿ ಇಲ್ಲದ ಒಂದು ಖಾಸಗಿ ವೈ ವೈದ್ಯಕೀಯ ಸಂಸ್ಥೆ ಅಂದರೆ ಅದು ನಾನು ಹೇಳ್ತಿರೋದು, ಅವರು ವಿದ್ಯಾಭ್ಯಾಸ ಇದ್ದು ಅದು ನೋಂದಣಿ ಮಾಡದೇ ಇದ್ದರೆ ಏನೂ ಸಮಸ್ಯೆ ಇಲ್ಲ. ಅವ್ರಿಗೆ ವಿದ್ಯಾಭ್ಯಾಸನೇ ಇಲ್ಲದೆ ಒಂದು ಅವರು ಈ ಥರ ಕ್ಲಿನಿಕ್ಗಳನ್ನ ನಡೆಸಿ ಆರೋಗ್ಯ ಹಾಳು ಮಾಡ್ತಾರೆ ಅಂತ ಒಂದು. ಮತ್ತೊಂದು ಪ್ರಶ್ನೆ ಅಂದರೆ, ಈಗ ಏನು ಈ ಎಂ ಬಿ ಬಿ ಎಸ್ ಬಿಟ್ಟು ಬಿ ಎ ಎಮ್ ಎಸ್ಸು, ಅದರ ನಂತರ B U M S Ayurvedic medical science, Unani medical science, ನನ್ನ ಇದು ನ್ಯಾಚುರೋಪತಿ ಮೆಡಿಕಲ್ ಸೈನ್ಸು, ಇಂಥ ಡಿಗ್ರಿಗಳನ್ನ ಅವರು ಮಾಡಿ ಇವತ್ತು ಅವರು ಆಲೋಪತಿ ಟ್ರೀಟ್ಮೆಂಟ್ನೇ ಎಲ್ಲ ಕಡೆಯಲ್ಲೂ ಕೊಡ್ತಿದ್ದಾರೆ. ಈ ಇಂಥ ಒಂದು ವೈದ್ಯಕೀಯ ವ್ಯವಸ್ಥೆನೂ ಸಹ ನೀವು ನಕಲಿ ಅಂತೇಳಿ ಅದು ಟ್ರೀಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಒಂದು. ಅದಲ್ಲದೆ ಪೈಲ್ಸ್ ಮತ್ತು ಪಿ ಪಿಸ್ತೂಲ ಅಂತೇಳಿ ಒಂದು ಮಾನವನಿಗೆ ಬರುವಂಥ ಒಂದು ಸಮಸ್ಯೆ, ಅದಕ್ಕೂ ಸಹ ಈ ಒಂದು ಆರ್ ಎಂ ಪಿ ಅಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಸ್ ಇವಾಗೂ ಸಹ ನಮ್ಮೂರಲ್ಲಿ ಇದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಮಂತ್ರಿಗಳೇ. ನೀವು ಬಂದಾಗ ಇದು ಭಾಳ ಸೀರಿಯಸ್ ಆಗಿ ಮಾಡಿ ಕ್ರಮ ತಗೊಂಡಿದ್ದೀರಿ ಸರ್.
ಉತ್ತರ ಹೇಳಿ ಅವರು, ಉತ್ತರ ಹೇಳಿ.
ಈಗ ಇನ್ನೊಂದು ಎಲ್ಲ ಒಟ್ಟಿಗೆ ಕೇಳ್ಬಿಡ್ತೀನಿ, ಮತ್ತೆ ಕೇಳಲ್ಲ. ಮತ್ತೊಂದು ನೀವು ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಅಲ್ಲ ಅಲ್ಲ ಸರ್, ಒಂದೇ ಸಾರಿ ಕೇಳ್ಬಿಡ್ತೀನಿ.
ಗೋವಿಂದರಾಜು, ಇದು ಕ್ವಶನ್ ಅವರ್ಸು, ಭಾಷಣ ಮಾಡ್ರಿ ಹಂಗ ಇವ.
ನೀವು ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ನೂರ ಮೂವತ್ತ್ನಾಲ್ಕು ಕ್ಲಿನಿಕ್ಗಳನ್ನ ಮುಚ್ಚಲಾಗಿದೆ, ಒಂದೇ ಒಂದು ಎಫ್ ಐ ಆರ್ ಮಾಡಿದ್ದೀರಾ ಅಂತ ನೀವು ಹೇಳಿದ್ದೀರಾ. ನೀವು ಅವರು ಅವರು ನಕಲಿ ವೈದ್ಯ ಸಂಸ್ಥೆ ಅಂತ ನೀವು ಬರೀ ಮುಚ್ಬಿಟ್ಟು ಬಂದರೆ ಮತ್ತೆ ಮೂರು ತಿಂಗಳು ಮತ್ತೆ ಓಪನ್ ಮಾಡ್ತಾರೆ.
ಸಚಿವರು ಉತ್ತರ ಹೇಳಿ, ಸಚಿವ ಉತ್ತರ ಹೇಳಿ,
ಅವ್ರ ಮೇಲೆ ನೀವು ಕ್ರಮ ತಗೊಳ್ಬೇಕು. ಏನು ನೀವೇನು ಹೇಳಿದ್ದೀರಾ, ಒಂದು ಆ ಆರು ತಿಂಗಳು ಜೈಲು ಮತ್ತು ಒಂದು ಲಕ್ಷ ದಂಡ, ಅದನ್ನು ಎಲ್ಲರಿಗೂ ಮಾಡಬೇಕನ್ನೋದು ನನ್ನ ಒತ್ತಾಯ.
ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳಿ. ಹೇ ಗೋವಿಂದರಾಜ್, ಗೋವಿಂದರಾಜ್ ಉತ್ತರ ಹೇಳಿ.
ಮಾನ್ಯ ಸಭಾ ಸಭಾಪತಿಗಳೇ, ಮಾನ್ಯ ಗೋವಿಂದರಾಜು ಅವರು ನಮ್ಮ ಆರೋಗ್ಯ ಇಲಾಖೆ ಬಗ್ಗೆ ಬಹಳ ಅವರಿಗೆ ಕಾಳಜಿ ಕಳಕಳಿ ಇರುವಂಥದ್ದು.
ದಯಮಾಡಿ ಆ ಮೊಬೈಲ್ ಎಲ್ಲ ಆಫ್ ಮಾಡಿ ಇಟ್ಕೊಳ್ರಿ. ಹ್ಮ್.
ಯಾಕೆಂದರೆ ಅನೇಕ ಸಂದರ್ಭಗಳಲ್ಲಿ ನನ್ನ ಜೊತೆಯಲ್ಲಿ ಇದನ್ನು ಚರ್ಚೆ ಮಾಡ್ತಾನೆ ಇರ್ತಾರೆ ಮತ್ತು ಕೋಲಾರ್ಗೂ ಭೇಟಿ ಕೊಟ್ಟಾಗ ಅವಾಗಲೂ ಇದನ್ನೆಲ್ಲ ಪ್ರಸ್ತಾಪ ಮಾಡಿದ ನಂತರ ಸಭೆಯಲ್ಲಿ ನಾವು ಇದ್ರ ಬಗ್ಗೆ ನಮ್ಮ ಆ ಕೋಲಾರ ಈ ಬಾರ್ಡರ್ ಏರಿಯಾಗಳಲ್ಲಿ ಹೆಚ್ಚಾಗಿರ್ತಾರೆ. ಈ ಗಡಿ ಪ್ರದೇಶಗಳಲ್ಲಿ ಕೋಲಾರ, ಬೆಳಗಾವಿ ಅವ್ರು ಹೇಳಿದ್ರು, ಅದೇ ಥರ ಬೇರೆ ಬೇರೆ ಈ ಬಾರ್ಡರ್ ಏರಿಯಾಗಳಲ್ಲಿ ಇಲ್ಲಿಂದ ಅಲ್ಲಿ ಪ್ರಾಕ್ಟೀಸ್ ಮಾಡೋದು, ಅಲ್ಲಿಂದ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋದು, ಏನೋ ಹಿಡಿದ್ರೆ ಅಲ್ಲಿ ಇಲ್ಲಿಂದ ಅಲ್ಲಿಗೆ ಓಡೋಗ್ತಾರೆ, ಅಲ್ಲಿಂದ ಹಿಡಿದ್ರೆ ಅಲ್ಲಿಂದ ಇಲ್ಲಿ ಇಲ್ಲಿಗೆ ಬಂದ್ಬಿಡ್ತಾರೆ. ಈ ಥರ ಸಮಸ್ಯೆಗಳು ಆಗ್ತಾ ಇರುವಂಥದ್ದು. ಅದರಿಂದ ನಂತರ ಕ್ರಮಗಳು ತಗೊಂಡು ನಾವು ಸುಮಾರು ಅವ್ರು ಹೇಳಿದಾಗೆ ನೂರ ಮೂವತ್ತ್ನಾಲ್ಕು ಕ್ಲಿನಿಕ್ಗಳನ್ನು ನಾವು ಪತ್ತೆ ಹಚ್ಚಿದ್ದು, ನೂರ ಎರಡು ನಾವು ಮುಚ್ಚಿ ಮುಚ್ಚಿರುವಂಥದ್ದು, ಏಳು ಪ್ರಕರಣಗಳನ್ನು ದಾಖಲೆ ಆಗಿದೆ ಕೋರ್ಟ್ಗಳಲ್ಲಿ ಮತ್ತು ಒಂದರಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ನಾನು ಅದೇ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಯಾಕೆಂದರೆ ಸುಮ್ಮನೆ ನೀವು ಕ್ಲೋಸ್ ಮಾಡಿ ಬಂದು ಕೇಸ್ಗಳನ್ನು ದಾಖಲೆ ಮಾಡದೆ ಹೋದರೆ ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಈ ನೂರ ಮೂವತ್ತೆರಡು ನೂರ ಎರಡು ಕ್ಲಿನಿಕ್ಗಳೇನು ನಾವು ಮುಚ್ಚಿದ್ದೇವೆ, ಕೇವಲ ಮುಚ್ಚಿದ್ರೆ ಪ್ರಯೋಜನ ಇಲ್ಲ, ಮುಚ್ಚೋ ಜೊತೆಯಲ್ಲಿ ಅವ್ರ ಮೇಲೆ ಕಾನೂನಿನ ಕ್ರಮಗಳು ಕೂಡ ಮಾಡಬೇಕು.
ಮತ್ತು ಅದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ, ಅವ್ರ ಮೇಲೆ ಏನೇ ಯಾಕೆ ಯಾವ ಕಾರಣಕ್ಕೋಸ್ಕರ ಕೇಸ್ಗಳು ಬುಕ್ ಮಾಡಿಲ್ಲ, ಅದನ್ನು ಬುಕ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ನೀವು ಕಾನೂನು ಕ್ರಮಗಳು ತಗೊಳ್ಬೇಕಾಗ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಅವ್ರು ಹೇಳಿರುವಂಥದ್ದು ಇನ್ನೊಂದು ಏನಂತ ಹೇಳಿದ್ರೆ, ಇನ್ನು ಕೆಲವರು ಅವ್ರಿಗೆ ಯಾವುದೇ ರೀತಿಯ ಒಂದು ಶಿಕ್ಷಣ ಇರೋದಿಲ್ಲ, ವೈದ್ಯಕೀಯ ಶಿಕ್ಷಣ ಇರೋದಿಲ್ಲ, ಆದರೂ ಅವರು ಏನು ಪಾರಂಪರಿಕ ವೈದ್ಯರಂತ ಹೇಳ್ಕೊಂಡು ತಿರುಗಾಡ್ತಾರೆ ಅಥವಾ ನಾಟಿ ವೈದ್ಯರಂತ ಹೇಳ್ಕೊಂಡು ತಿರುಗಾಡ್ತಾರೆ. ಅವ್ರದ್ದೇ ಆದಂಥ ಸಂಘ ಸಂಘಗಳು ಕೂಡ ಮಾಡ್ಕೊಂಡಿದ್ದಾರೆ. ನಮಗೆ ಅವಕಾಶ ಮಾಡಿಕೊಡಿ, ನಮಗೆ ತರಬೇತಿ ಕೊಡಿ, ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಕೂಡ ಅಧಿಕೃತವಾಗಿ ಬಂದು ಕೇಳ್ಕೊಂಡಿದ್ದಾರೆ. ಕೆಲವು ಸ್ವಾಮೀಜಿಗಳು ಕೂಡ ಅವ್ರ ಪರವಾಗಿ ವಕಾಲತ್ತು ವಹಿಸ್ತಾರೆ, ಯಾಕಂದರೆ ನಮ್ಮ ದೇಶದ ಪಾರಂಪರಿಕ ಪದ್ಧತಿಗಳಂತ. ಅದೇ ಅದನ್ನು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಯಾವುದೇ ರೀತಿಯ ಪ್ರೋಟೋಕಾಲ್ಸ್ ಇರೋದಿಲ್ಲ. ಮತ್ತು ಅದನ್ನು ಯಾವ ರೀತಿಯಾಗಿ ನಾವು ಅವರನ್ನು ಒಂದು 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 ಕ್ರಮಬದ್ಧವಾಗಿ ನಡೆಸೋದಕ್ಕೆ ಯಾವ ರೀತಿಯಾಗಿ ನಿಯಮಗಳನ್ನು ರಚನೆ ಮಾಡೋದು ಕೂಡ ಆಗೋದಿಲ್ಲ. ಯಾಕಂದರೆ ಅವ್ರು ಏನು ಔಷಧಿ ಕೊಡ್ತಾರೋ, ಯಾವ ನಾಟಿ, ಒಂದೊಂದು ಊರಿಗೆ ಒಂದೊಂದು ನಾಟಿ ಇರ್ತದೆ, ಅದು ಏನು ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಸೊ ಈ ಸಮಸ್ಯೆಗಳಿದೆ. ಅದಕ್ಕೋಸ್ಕರ ಅವರು ಖಂಡಿತವಾಗಿ ಕ್ರಮ ತಗೊಳ್ಳೇಬೇಕಾಗ್ತದೆ. ಕ್ರಮ ತಗೊಂಡಾಗ ಬಹಳಷ್ಟು ಕಡೆ ಅವರ ಪರವಾಗಿ ನಿಲ್ಲುವಂಥದ್ದೇ ಜನಪ್ರತಿನಿಧಿಗಳು. ಅವ್ರಿಗೆ ಬಿಟ್ಬಿಡಿ ಅವ್ರಿಗೆ ಅಂತ ಅನೇಕ ಕಡೆ ಆಗಿದೆ. ಸ್ಥಳೀಕ ಇಲ್ಲ ಸ್ಥಳೀಯ ಅನೇಕ ಕಡೆ ಆಗ್ತದೆ. ಸ್ಥಳೀಕರೇ ನಮ್ಮ ನಮ್ಮ ಗಮನಕ್ಕೂ ಕೂಡ ಬರೋದಿಲ್ಲ, ನಮ್ಮ ಗಮನ ಕೂಡ ಬರೋದಿಲ್ಲ. ಆ ಸ್ಥಳೀಯದಲ್ಲಿ ಸರ್ ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ಬಿಡ್ತಾರೆ ಜನ ಎಲ್ಲ. ಸೊ ಅದು ನಡೀತಾ ಇರ್ತಕ್ಕಂಥ ವಸ್ತುಸ್ಥಿತಿ ನಮ್ಮ ಡಿಪಾರ್ಟ್ಮೆಂಟ್ ಇಲಾಖೆ ಗಮನಕ್ಕೂ ಕೂಡ ಬರೋದಿಲ್ಲ ಅದು ಖಂಡಿತ. ಮತ್ತು ಅದ್ರ ಜೊತೆಯಲ್ಲಿ ಆಯುಷ್ ಪದ್ಧತಿ, ಈಗ ಅವ್ರು ಹೇಳಿದ್ರು ಅನೇಕ ಆಯುಷ್ ಡಾಕ್ಟರ್ಸ್ ಕೂಡ ಅವರು ಅಲೋಪತಿಕ್ ಪರ್ಮಿಷನ್ ಅಧಿಕೃತವಾಗಿ ಕೇಳ್ತಾವ್ರೆ. ಅದರಿಂದ ಇದು ಏನಾಗ್ತದೆ, ಒಂದು ಕಡೆ ಅವರ ಒಂದು ಔಷಧಿಯ ಗುಣಮಟ್ಟದ ಒಂದು ಕ್ವಾಲಿಟಿ ಬಗ್ಗೆ ಆಗಲಿ ನಮಗೆ ಸರಿಯಾದಂಥ, ಯಾಕಂದರೆ ಈ ಮಾಡರ್ನ್ ಮೆಡಿಸಿನಲ್ಲಿ ನಾವು ಪ್ರತಿಯೊಂದು ಕೂಡ ನಾವು ಚೆಕ್ ಮಾಡ್ಬೋದು. ಅದರ ಕಾಂಪೌಂಡ್ ಏನು, ಮಾಲಿಕ್ಯೂಲ್ ಏನು, ಅದರ ಎಫಿಕೆಸಿ ಏನು, ಅದರ ಒಂದು ಅದೆಲ್ಲ ನೋಡ್ಬೋದು. ಆದರೆ ಇವರಲ್ಲಿ ನಾವು ಏನು ನೋಡೋಕ್ಕಾಗೋದಿಲ್ಲ. ಅದ್ರಲ್ಲಿ ಏನಂತ ಇಷ್ಟು ಮಾತ್ರ ನೋಡ್ಬೋದು, ಏನಾದರೂ ಅಡಲ್ಟ್ರೇಟೆಡ್ ಏನಾದರೂ ಒಂದು ಪದಾರ್ಥಗಳಿದೆಯಾ, ಅಥವಾ ಅದರಲ್ಲಿ ಏನಾದರೂ ನೀವು ಹೇಳ್ದಂಗೆ ಸ್ಟೆರಾಯ್ಡ್ಸ್ಗೆಲ್ಲ ಸೇರಿಸಿದಾರ, ಅದನ್ನು ನೋಡ್ ನೋಡ್ಬೋದು. ಅದನ್ನು ಕೂಡ ನಮ್ಮ ಇಲಾಖೆಯವ್ರಿಗೆ, ಆಯುಷ್ ಇಲಾಖೆಯವ್ರಿಗೆ ಹೇಳಿದ್ದೀವಿ, ಇನ್ನು ಸ್ವಲ್ಪ ನೀವು ಆ ಏನು ಈ ಆಯುಷಿನ ಔಷಧಿಗಳಿದೆ ಅದ್ರ ಬಗ್ಗೆನೂ ಇನ್ನು ಹೆಚ್ಚು, ಅಂದರೆ ಅದರಿಂದ ಹಾನಿಯಾದರೂ ಆಗಬಾರ್ದು, ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಅದರಿಂದ ಹಾನಿ ಆಗಬಾರ್ದು. ಅದಕ್ಕೋಸ್ಕರ ಅದರ ಬಗ್ಗೆನೂ ಕೂಡ ಗಮನ ಕೊಡ್ತಾ ಮಾನ್ಯ ಸಭಾಪತಿಗಳೇ. ಮುಂದೆ ಇನ್ನೂ ಅವ್ರು ಹೇಳಿದಾಗೆ ಬೇರೆ ಕಡೆ ಇದನ್ನು ಇನ್ನೂ ಕ್ರಮಬದ್ಧವಾಗಿ ಮಾಡ್ತಕ್ಕಂಥದ್ದಕ್ಕೆ ಇನ್ನೂ ಕಠಿಣ ಕ್ರಮಗಳು ತಗೊಳ್ತೀವಿ.
ಗೋವಿಂದರಾಜು ಗೋವಿಂದರಾಜು
ಅದೇ ಯಾವ ನಿಯಮದ ತರ್ತೀರ ನಾಟಿ
ಗೋವಿಂದರಾಜು ಗೋವಿಂದರಾಜು ಕೇಳಿ.
ಒಂದು ನಿಮಿಷ,
ಅವಕಾಶಕ್ಕಾಗಿ ಧನ್ಯವಾದಗಳು.
ಏಯ್ ಗೋವಿಂದರಾಜನ ಕರೆದು ನೀ ಯಾಕೆ ಮಾತಾಡ್ತಿ?
ಏನು ಗೊತ್ತು?
ಏ ನಾನು ಇನ್ನೂ ಮುಗಿದಿಲ್ಲ.
ಗೋವಿಂದರಾಜ ಯಾವ್ರಾಗದಿ ಕುತ್ಕೋ,
ಹೌದಾ ಭೋಜೇಗೌಡ?
ಸಭಾಪತಿಗಳೇ,
ಎಲ್ಲೋ ಬೇರೆ ಕಡೆ ಅದಾನ, ಇಲ್ಲಿ ಮಾತಾಡ್ತಾನೆ.
ನಾನು ಮಂತ್ರಿಗಳಲ್ಲಿ ಒಂದು ಮನವಿ, ಏನಿವತ್ತು ನೀವು ದಿವಸ ಏನೋ ರಿಜಿಸ್ಟ್ರೇಷನ್ ಒಂದೇ ಮಾನದಂಡ ಅಲ್ಲ. ನಾನು ಹೇಳೋದು ವಿದ್ಯಾಭ್ಯಾಸ ಇದ್ದು ಅವರು ರಿಜಿಸ್ಟ್ರೇಷನ್.
ಅಧ್ಯಕ್ಷರೇ, ಸಭಾಪತಿಗಳೇ, ನೋಂದಣಿ ಮಾಡ್ಕೊಳ್ಬೇಕು.
ಅದಕ್ಕೆ ಬಂದ್ರು ಅವರು, ನೀವು ಹೇಳಿದಕ್ಕೆ ಬಂದ್ರು ಅವರು.
ಅವರ ಸಂಸ್ಥೆ ಯಾವ ರೀತಿ ನೋಂದಣಿ ಮಾಡ್ಕೊಳ್ದೇನೆ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶನೇ ಇಲ್ಲ. K P M E licence ಇರಬೇಕು, ಪ್ರಾಧಿಕಾರ ಮುಂದೆ ಹೋಗಬೇಕು, ರಿಜಿಸ್ಟ್ರೇಷನ್ ಆಗಬೇಕು.
register
ಅದನ್ನು ತಗೊಳ್ದೇ ಯಾರಾದ್ರು ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪಿಗೆ, ಅದಕ್ಕೆ ನಾವು ಕಾನೂನಿನ ದಂಡನೆ ಇದ್ದೇ ಇದೆ,
ಅದಕ್ಕೆ ಕ್ರಮ ತಗೊಳ್ಳಿ. ಕರೆಕ್ಟ್ ಕರೆಕ್ಟ್.
ನಂದು ಸಭಾಪತಿಗಳೇ, ನಂದು ಮೂಲ ಪ್ರಶ್ನೆ, ನೀವು ಅಟ್ಲೀಸ್ಟ್ ಅವ್ರಿಗೆ ಆ ನೋಡಿ ಮಂತ್ರಿಗಳೇ, ಅವ್ರಿಗೆ ಅಟ್ಲೀಸ್ಟ್ ವಿದ್ಯಾಭ್ಯಾಸ ಇದ್ದು
ಕಾನೂನನ್ನು ನಾವು ಪಾಲಿಸಲೇಬೇಕಾಗ್ತದೆ. ನಾವು ಅದನ್ನು ವ್ಯತ್ಯಾಸ ಮಾಡೋಕೆ ಆಗೋದಿಲ್ಲ. ಈಗ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಪ್ಲಾನ್ ಸ್ಯಾಂಕ್ಷನ್ ತಗೊಳ್ದ್ರೆ ಕಟ್ಟಡ ಕಟ್ಟಿದ್ರೆ ಮತ್ತೆ ಹೇಗೆ ನಾವು ಅದನ್ನ ನಾವು ಅದನ್ನ ಅವಕಾಶ
ಅಲ್ಲ ಸರ್, ಆ ಥರನೇ ಜಾಸ್ತಿ ಇರೋದು, ಅದೇ ಜಾಸ್ತಿ ಇರೋದು
ಸಚಿವರೇ ಸಚಿವರೇ
ಮಾಡ್ಕೊಡಕ್ಕಾಗ್ತದೆ?
ನಮ್ಮಲ್ಲಿ ಇವಾಗ.
ಆಗೋದಿಲ್ಲ ಅದನ್ನು.
ನಮ್ಮಲ್ಲಿ ಅದೇ ಜಾಸ್ತಿ ಇರೋದು, ಪ್ಲಾನ್ ಅಪ್ರೂವಲ್ ಇಲ್ಲದೆ ಮನೆ ಕಟ್ಟಿರೋವೇ ಜಾಸ್ತಿ ಇರೋದು ನಮ್ಮ ನಮ್ಮ ದೇಶದಲ್ಲಿ.
ಅದು ಇದು ಹೆಲ್ತ್, ಇದು ಹೆಲ್ತ್ ಸಂಬಂಧಪಟ್ಟಿರೋ
ಅಲ್ಲ ಅಲ್ಲ, ನಾನು ಹೇಳೋದು ಅವ್ರಿಗೆ ಅಟ್ಲೀಸ್ಟ್ ವಿದ್ಯಾಭ್ಯಾಸ ಇದ್ದು ರಿಜಿಸ್ಟ್ರೇಷನ್, ಅವ್ರ ವಿದ್ಯಾಭ್ಯಾಸ ಇದ್ದು ರಿಜಿಸ್ಟ್ರೇಷನ್ ಆಗದೇ ಇದ್ದರೆ ಇಂಥ ತೀಕ್ಷ್ಣ ತರವಾದ ನೀವು ಒಂದು ಶಿಕ್ಷೆನ ಇದರಲ್ಲಿ ಕಾನೂನಲ್ಲಿ ಅಳವಡಿಸಿದ್ದೀರಿ.
ಗೋವಿಂದರಾಜು,
ಆರು ವರ್ಷ ಜೈಲು ಅಂಥದ್ದು ಅವನು ಡಿಗ್ರಿನೇ ಇಲ್ಲದೆ, ವಿದ್ಯಾಭ್ಯಾಸನೇ ಇಲ್ಲದೆ ಅವನು ಪ್ರಾಕ್ಟೀಸ್ ಮಾಡಿದ್ರೆ ಎಷ್ಟು ಶಿಕ್ಷೆ ಕೊಡಬೇಕು?
ನೋಡಿ, ಆರು ವರ್ಷ ಅದು ಮ್ಯಾಕ್ಸಿಮಮ್ ಸೆಂಟೆನ್ಸ್ ಇರ್ತದೆ. ಜಡ್ಜ್ಗಳ ಮುಂದೆ ಹೋದಾಗ ಸೆಂಟೆನ್ಸಿಂಗ್ ಬೇರೆ ತರ ಆಗ್ತದೆ.
ನಿಯಮದ ಪ್ರಕಾರ ಮಾಡಿ.
ಅದಕ್ಕೋಸ್ಕರ ಆದ್ರೆ ಕಾನೂನನ್ನು ನಾವು ಸಡಿಲ ಮಾಡಿದ್ರೆ ಅದರ ಒಂದು ಮಹತ್ವ ಕಮ್ಮಿ ಆಗ್ತದೆ. ಅದಕ್ಕೆ ಸಡಿಲ ಮಾಡೋದಕ್ಕೆ ಅವಕಾಶ ಇಲ್ಲ.
ನೀವು ಸಡಿಲ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ, ಇನ್ನೂ ತೀಕ್ಷ್ಣ ಮಾಡಿ ಅಂತ ಹೇಳ್ತೀವಿ.
ಇನ್ನು ತೀಕ್ಷ್ಣ ಮಾಡಿ ಅಂತ ಹೇಳ್ತಾ ಇದ್ದೇವೆ.
ಭೋಜೇಗೌಡ ಭೋಜೇಗೌಡ ಕೂಡ್ರಿ
ಹೌದು.
ಆಯ್ತು, ಅದನ್ನು ಅದನ್ನು ಸ್ವಾಗತ ಮಾಡ್ತೀನಿ.
ಮಿನಿಸ್ಟರ್.